ಎಲ್ಲರಿಗೂ ಶುಭ ಸಂಜೆ. ಮುಖ್ಯವಾಗಿ ಏನೇ ಒಂದು ಬ್ರಾಹ್ಮಣಿ ಎಂಪರರ್ ಸ್ಕೂಲ್ ಶಾಲಾ ವಾರ್ಷಿಕೋತ್ಸವಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಮುಖ್ಯವಾಗಿ ಎಲ್ಲ ನಮ್ಮ ಶಾಲೆಯ ಮುಖ್ಯಸ್ಥರು, ಮುಳಬಾಗಿಲು ತಾಲೂಕಿನ ಎಲ್ಲ ಒಂದು ಶಾಲೆಯ ಮುಖ್ಯಸ್ಥರೆಲ್ಲ ಇಲ್ಲಿದ್ದಾರೆ, ಖುಷಿಯಾಗತ್ತೆ. ಹಾಗೆ ನಮ್ಮ ಪೋಷಕರು, ಈ ಒಂದು ದಿನದ ಅಟ್ರಾಕ್ಷನ್, ಸೆಂಟರ್ ಆಫ್ ಅಟ್ರಾಕ್ಷನ್ ಮಕ್ಕಳು ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಡ್ಯಾನ್ಸ್ ಮಾಡ್ತಿದ್ರು. ಯಾಕಂದರೆ ಅವ್ರು ಹೇಗೆ ಡ್ಯಾನ್ಸ್ ಮಾಡಿದ್ರು ಕೂಡ ಚೆನ್ನಾಗಿದ್ದಾರೆ. ಯಾಕಂದರೆ ಹಿಂದ್ಗಡೆ ನೋಡ್ತಾ ಇದ್ದೆ ನಾನು, ಹಿಂದ್ಗಡೆ ಕೂತಿದ್ರು, ರೇ ಈ ಬಿಡಿ ಹೊಡ್ರ ಸುಡ್ರ, ಆ ಬಿಡಿ ಹೊಡ್ರ ಸುಡ್ರ, ಯಾರೋ ಇಬಿಡು ಬಲೆ ಹಸ್ತ ಒಂದು ಡ್ಯಾನ್ಸು ಅಂತ ಹೇಳ್ತಾ ಇದ್ರು. ಅಂದರೆ ಅದೊಂದು ಜೋಶ್ ಇರುತ್ತೆ, ಆಟೋಮೆಟಿಕ್ ಆ ಜೋಶ್ ಬಂದ್ಬಿಡತ್ತೆ. ನಿಜ. ತುಂಬ ಟೈಮ್ ತಗೊಳ್ಳೋದು ಬೇಡ. ಮಕ್ಕಳನ್ನು ಉತ್ತಮ ಪೌರರನ್ನಾಗಿ ಮಾಡಬೇಕು ಅಂತಂದರೆ ನಾವು ಉತ್ತಮ ವಿದ್ಯಾಭ್ಯಾಸ ಕೊಡಬೇಕು. ಮುಖ್ಯವಾಗಿ ವಿದ್ಯಾಭ್ಯಾಸ ಅಂತ ಯಾಕಪ್ಪ ಅಂತಂದರೆ, ಸೊ ಒಂದು ಮೂರು ಸ್ಟೇಜಸ್ನ ತಗೊಳ್ಳೋಣ. ಬಂಡವಾಳಶಾಹಿ, ಜಮೀನ್ದಾರಿ ಪದ್ಧತಿ ಅಂತ ಹೇಳ್ಬಿಟ್ಟು ಎರಡು ಪದ್ಧತಿ ಇತ್ತು ನಮ್ಮಲ್ಲಿ. ನಿಮಗೆ ಗೊತ್ತಿರತ್ತೆ, ಪೂರ್ವಕಾಲದಲ್ಲಿ ಜಮೀನ್ದಾರಿ ಪದ್ಧತಿ ಅಂದರೆ ಅಪ್ಪ ಅಮ್ಮ ಇಲ್ಲ ತಾತಂದ್ರು ಎಕರಾನುಗಟ್ಟಲೆ ಜಮೀನುಗಳು ಮಾಡ್ತಾಯಿದ್ರು, ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಇರಲಿ ಅಂತ ಹೇಳಿ. ಸೊ ಆಗಿನ ಕಾಲ ಅದು, ವಿದ್ಯೆಗೆ ಏನಷ್ಟೊಂದು ಇಂಪಾರ್ಟೆನ್ಸ್ ಇರಲಿಲ್ಲ. ಸೊ ತದನಂತರ ಬಂಡವಾಳಶಾಹಿ, ಯಾರೋ ಹತ್ರ ಒಂದು 100 ಕೋಟಿ ದುಡ್ಡಿದೆ, ಒಂದು 50 ಕೋಟಿ ದುಡ್ಡಿದೆ, ನಮ್ಮ ಮಗ ಮೊಮ್ಮಗ ಮಾಡ್ಕೊಂಡು ಹೋಗ್ತಾನೆ, ಧೈರ್ಯ ಇದೆ ಅಂತ ಹೇಳ್ತಾ ಇದ್ರು. ಆದರೆ ಪ್ರಸ್ತುತ ಕಾಲಮಟ್ಟ ಹಾಗಿಲ್ಲ. ಯಾವುದೇ ಮಗು ಶಿಕ್ಷಣದಿಂದ ವಂಚಿತರಾದರೆ ಅವರಿಗೆ ಫ್ಯೂಚರ್ ಇರೋದಿಲ್ಲ. ಯಾಕಂತಂದರೆ ಪ್ರತಿಯೊಬ್ಬ ಪೋಷಕರು ಇದನ್ನು ತಿಳ್ಕೋಬೇಕು. ಯಾಕಂದರೆ ಮಕ್ಕಳನ್ನು whether it is a Kannada medium or English medium, whatever it may be, so you must ಪೋಷಕರು ಗ್ರಾಮೀಣ ಭಾಗದಲ್ಲಿ ನೀವು ಇಷ್ಟೊಂದೆಲ್ಲ ಒಂದು ಸಾಹಸ ಮಾಡಿ ಮಕ್ಕಳಿಗೆ ಒಂದು ಉತ್ತಮ ವಿದ್ಯಾಭ್ಯಾಸ ಕೊಡಬೇಕು ಅಂತ ಹೇಳಿ ನೀವು ನಿರ್ಣಯ ಮಾಡಿದ್ದೀರಿ. ಸೊ ಇದು ತುಂಬ ಶ್ಲಾಘನೀಯ. ಸೊ ಇದೇ ರೀತಿ ಮಕ್ಕಳನ್ನು ಬಲಿಷ್ಠರನ್ನಾಗಿ ತಯಾರು ಮಾಡೋಣ. ಯಾಕಂತಂದರೆ ನಾವು ಯಾವ ರೀತಿ ಅಂದ್ಕೊಂಡ್ರೆ ಆ ರೀತಿ ಮಕ್ಕಳು ಬೆಳೀತಾರೆ. ಮಕ್ಕಳು ದುರ್ಬಲರು ಅಂತ ಹೇಳಿದರೆ ಅವರು ದುರ್ಬಲರಾಗೇ ಬೆಳೀತಾರೆ. ಇಲ್ಲ, ನಾವು ಕೂಡ ಪ್ರಬಲರು ಅಂತ ಹೇಳಿ, ನಾವು ಧೈರ್ಯವಂತರು ಹೇಳಿ ಮಕ್ಕಳಿಗೆ ಒಂದು ಬೋಧನೆ ಮಾಡಿ ಮಕ್ಕಳನ್ನು ಬೆಳೆಸಿದಾಗ ಅವರು ಕೂಡ ಧೈರ್ಯವಂತರಾಗ್ತಾರೆ. ಉತ್ತಮ ಒಂದು ಜೀವನದಲ್ಲಿ ಅವರು ಜೀವನವನ್ನು ರೂಪಿಸ್ಕೊಳ್ತಾರೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಏನೇ ಒಂದು ವೇದಿಕೆಯನ್ನು ನೀವು ಕೊಟ್ಟಿದ್ದೀರಿ, ತುಂಬ ಸಂತೋಷ. ಮ್ಯಾನೇಜ್ಮೆಂಟ್ ಹಾಗೂ ನಮ್ಮ ಪೋಷಕ ಮತ್ತು ನಮ್ಮ ಶಿಕ್ಷಕ ವರ್ಗಕ್ಕೂ ಕೂಡ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Everyone. I feel very honored to be invited on stage to speak few words regarding the BES Utsav, the second annual Parents' Day. At first, I congratulate Shri Shankar sir and the whole team of BES.
So ಈ ಆ್ಯನ್ಯುವಲ್ ಡೇ ಫಂಕ್ಷನ್ಗೆ we have been invited. We feel very happy to witness this program. ನಾನು ಲಾಸ್ಟ್ ಇಯರು ಬಂದಿದ್ದೆ, ಈ ವರ್ಷನೂ ಬಂದಿದ್ದೀನಿ. I feel very happy. There is lot of progress and this year it's extremely good. Now let me divert my attention. Apart from this program, I have to speak a few words regarding Shankar sir. As Adil sir said, we know Shankar sir from 25 to 20 years ಇಂದ ಗೊತ್ತು ಅಂತ ಹೇಳ್ತಾ ಇದ್ದಾರೆ. We also know Shankar sir from the beginning. Actually, ನನ್ನ ದೊಡ್ಡ ಮಗಳು, elder daughter, she studied in Shankar sir school only, that is Gayatri. ಈಗ ನನ್ನ ಮಗಳಿಗೆ ಮದುವೆ ಆಗಿದೆ. She is conceived. I am very happy that she is so clean in her character. All the credits I give it to Shankar sir, because the first foundation that she got is Gayatri school only. I am very proud to say that. Let's give a huge round of applause for that, please, everyone. So with this example, I would like to say that you have given your children, ನಿಮ್ಮ ಮಕ್ಕಳನ್ನ that. And there are a lot of things to say about sir, because the management is very important for the running of the institution. Of course, the teachers and everything. School is a community, ಎಲ್ರೂ important. The main thing is the management. So Shankar sir ಬಗ್ಗೆ ಹೇಳ್ಬೇಕಂದ್ರೆ, he is such a simple, down to earth person. You would have witnessed, ನೀವೇ ನೋಡಿರ್ತೀರ. ಈಗ ಒಂದು ಮ್ಯಾನೇಜ್ಮೆಂಟ್ ಪ್ರೋಗ್ರಾಮ್ ನಡೆಸ್ತಾ ಇದೆ ಅಂದ್ರೆ, ಈವನ್ my self, ನಾನು ಸ್ಕೂಲ್ ಪ್ರೋಗ್ರಾಮ್ ಮಾಡಿದಾಗ I would be seated there and witness ಮಾಡ್ತಾ ಇರ್ತೀನಿ. But it's not like that in sir school. You can see the other teachers also, Mrs. Anita ma'am and Nagesh sir and Shankar sir, ಎಲ್ಲರೂ right from they come on the stage, where it's simple work ಆಗಿದ್ರೆ ಕೂಡ they don't depend on others, ಅವರೇ ಮಾಡ್ತಾರೆ. That is the modesty, that simpleness is taking them to the great heights. So I congratulate the whole team of teachers, sir, the other management also on this occasion, that they should reach the great heights. For their modesty, I think they will reach greater heights. Thank you once again.
ಆತ್ಮೀಯ ಪೋಷಕರು ಹಾಗೆ ಇಲ್ಲಿ ನೆರೆದಂತಹ ಎಲ್ಲ ಮಕ್ಕಳಿಗೂ, ಇಲ್ಲಿ ಉಪಸ್ಥಿತಿಯಾದಂತಹ ಎಲ್ಲ ಗೆಸ್ಟ್ಗೂ ಸಹ ನಾನು ನಮಸ್ಕಾರ ಹೇಳಲಿಕ್ಕೆ ಬಯಸ್ತೀನಿ. ನನ್ನ ಹೆಸರು ಅಫ್ಸರ್ ಪಾಷಾ ಅಂತ. ನಮ್ಮ ಶಾಲೆಯಲ್ಲಿ ಅಂದರೆ ನಮ್ಮದು ಬ್ರಿಲಿಯಂಟ್ ಪಬ್ಲಿಕ್ ಸ್ಕೂಲ್ ಅಂತ ಮುಳಬಾಗ್ಲಲ್ಲಿದೆ.
ಇಲ್ಲಿ ನಮ್ಗೆ ಶಂಕರ್ ಸರ್ ಅವರು ಸುಮಾರು 6 ವರ್ಷದಿಂದ ಪರಿಚಯ ಇದ್ದಾರೆ. ನಾನು ಅವರು ಪ್ರತಿಯೊಂದು ಆಕ್ಟಿವಿಟಿ ಸಹ ನಾವು ಫಾಲೋ ಮಾಡ್ತಾ ಇರ್ತೀವಿ. ಅವರು ಸ್ಕೂಲಲ್ಲಿ ಪ್ರತಿಯೊಂದು ಏನೇನು ಆಕ್ಟಿವಿಟಿ ಮಾಡ್ತಿರ್ತಾರೋ, ಅದು ಕೋ ಕರಿಕ್ಯುಲರ್ ಆಕ್ಟಿವಿಟಿ ಆಗಿರ್ಬೋದು, ಎಜುಕೇಟೆಡ್ ರಿಲೇಟೆಡ್ ಆಕ್ಟಿವಿಟೀಸ್ ಆಗಿರ್ಬೋದು, ಅವರು ಸರ್ ಸಹ ನಾವು ನೋಡಿ ನಾವು ಅದನ್ನು ಫಾಲೋ ಮಾಡ್ತಾ ಇದ್ದೀವಿ. ಇಲ್ಲಿ ಮೇಯ್ನ್ ಆಗಿ ಕೆಲವೊಂದು ಥಿಂಗ್ಸಲ್ಲಿ ನೀವು ನೋಡಿ ಅಬ್ಸರ್ವ್ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಶಾಲೆಯಲ್ಲಿ minimum 40 members, 50 members, 60 members ಸಹ ಹಾಕಿರ್ತಾರೆ ಒಂದೊಂದು ಸೆಕ್ಷನ್. ಆದರೆ ಇಲ್ಲಿ 25ರಿಂದ 30 ಜನಕ್ಕೆ ಮಾತ್ರ ಒಂದು ಸೆಕ್ಷನ್ ಮಾಡ್ತಾರೆ. ಅದಕ್ಕೆ ಒಂದು ಟೀಚರು, ಒಂದು ರೂಮು ಮತ್ತೆ ಎಲ್ಲ ಸಫಿಷಿಯಂಟ್ ಏನು ಬೇಕೆಲ್ಲ ಪ್ರೊವೈಡ್ ಮಾಡ್ತಾರೆ. ಅಂದ್ರೆ ಇವರು ಬರೀ ಸ್ಟ್ರೆಂತೇ ಬೇಕು, ನಮ್ಮ ಮಕ್ಕಳೇ ಸಾಕು, ನಮ್ಗೆ ಇದೇ ಸಾಕು ಅಂದಿದ್ರೆ ಜಾಸ್ತಿ ಜನ ಮಕ್ಕಳನ್ನ ಅಲ್ಲಿ ಕೂಡ ಹಾಕ್ಬಿಟ್ಟು ಕಲಿಸೋದು ಎಲ್ಲ ಮಾಡ್ತಿದ್ರು. ಇಲ್ಲಿ ವ್ಯಾನ್ ಫೆಸಿಲಿಟಿಯಿಂದ ಹಿಡಿದು ಎಲ್ಲ ಕ್ಲಾಸ್ ರೂಮ್.